ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ನಮ್ಮ ಇಂದಿನ ಲಾಗಲ್ಲಿ ನಮ್ಮ ವೀಕ್ಷಕರು ಕೇಳಿದಂತಹ ಕೆಲವಷ್ಟು ಪ್ರಶ್ನೆಗಳಿತ್ತು. ಆ ಪ್ರಶ್ನೆಗಳಿಗೆ ಆನ್ಸರ್ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಫ್ರಿಜ್ಜಲ್ಲಿ ಈ ಒಂದು ಮಲ್ಲಿಗೆಯ ಮೊಗ್ಗುಗಳನ್ನು ಮತ್ತು ಮಲ್ಲಿಗೆಯ ಹೂವನ್ನು ಸಂರಕ್ಷಿಸುವ ಬಗೆ ಹೇಗೆ ಅಂತ ಕೇಳಿದರೆ, ಹಾಗೆ ಕೆಲವಷ್ಟು ಮಾರುಕಟ್ಟೆಯ ಬಗ್ಗೆ ಕೂಡ ಪ್ರಶ್ನೆಗಳು ಬಂದಿತ್ತು. ಸೊ ಅದಕ್ಕೆ ಉತ್ತರ ನೀಡುವ ಪ್ರಯತ್ನ ನಮ್ಮ ಇಂದಿನ ಲಾಗಲ್ಲಿ ಮಾಡ್ತಾ ಇದ್ದೇನೆ. ನಿಮ್ಮ ಪ್ರಶ್ನೆಗೆ ನಮ್ಮ ಮಲ್ಲಿಗೆ ಕೃಷಿಯನ್ನ ಮಾಡಿ ಸಾಧನೆಯನ್ನ ಮಾಡಿರುವಂತಹ ವಿಲಾಸಿನಿಯವರಿಂದ ಉತ್ತರವನ್ನು ಪಡೆದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಾನು ಮಲ್ಲಿಗೆ ಕೃಷಿಯ ಲಾಗನ್ನು ಹಾಕಿದ ನಂತರ ಬಹಳಷ್ಟು ಜನರು ಮಲ್ಲಿಗೆ ಕೃಷಿಯನ್ನು ತಮ್ಮ ಮನೆಗಳಲ್ಲಿ ಪ್ರಾರಂಭಿಸಿದ್ದಾರೆ ಅಂತ ಹೇಳುವುದನ್ನು ಕೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮಲ್ಲಿಗೆ ಕೃಷಿಯನ್ನು ಒಮ್ಮೆ ಪ್ರಾರಂಭಿಸಿದ ಮೇಲೆ ಅದರಲ್ಲಿ ಬಹಳಷ್ಟು ಸಂಶಯಗಳು, ಯಾವ ರೀತಿಯಲ್ಲಿ ಮುಂದುವರಿಬೇಕು ಅಂತ ಹೇಳುವ ತವಕಗಳು, ಗೊಂದಲಗಳು ಇರುವುದು ಸಾಮಾನ್ಯ. ಅದಕ್ಕಾಗಿ ಈ ಒಂದು ಚಿಕ್ಕ ಪ್ರಯತ್ನ. ನೀವು ಕೇಳಿರುವಂತಹ ಪ್ರಶ್ನೆಗೆ ನಮ್ಮ ಉತ್ತರ ಇಲ್ಲಿದೆ ನೋಡಿ. ವಿಲಾಸಿನಿಯವರೇ ನಮಸ್ಕಾರ.
ನಮಸ್ತೆ.
ನಮ್ಮ ಲಾಗನ್ನು ನೋಡಿ ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ಕಮೆಂಟನ್ನು ಹಾಕಿದ್ದಾರೆ. ಹಾಗೆ ಅದಕ್ಕೆ ಕೆಲವಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಅದರಲ್ಲಿ ಮಹಿಳೆಯೊಬ್ಬರು ಕೇಳಿದ್ರು, ಫ್ರಿಜ್ಜಲ್ಲಿ ಯಾವ ರೀತಿ ನಾವು ಇದನ್ನು ಶೇಖರಣೆ ಮಾಡ್ಬೋದು, ಒಂದು ದಿವಸ ಮಲ್ಲಿಗೆ ಮೊಗ್ಗನ್ನು ತೆಗೆದ ನಂತರ ನಾವು ಅದನ್ನು ಶೇಖರಣೆ ಮಾಡಿ ಮತ್ತಷ್ಟು ದಿವಸದ ನಂತರ ಕೂಡ ಕಟ್ಬೋದು ಅಂತ ಹೇಳಿ ಒಂದ್ಸಲ ಹೇಳಿದ್ವಿ ನಾವು. ಸೊ ಅದಕ್ಕೆ ಅವರು ಒಳ್ಳೆಯ ಕ್ವೆಶನ್ ಅನ್ನ ಕೇಳಿದ್ದಾರೆ. ಸೊ ಫ್ರಿಜ್ಜಲ್ಲಿ ಈ ಒಂದು ಮಲ್ಲಿಗೆಯ ಹೂಗಳನ್ನು, ಮಲ್ಲಿಗೆಯ ಮೊಗ್ಗುಗಳನ್ನು ಯಾವ ರೀತಿಯಲ್ಲಿ ನಾವು ಶೇಖರಣೆ ಮಾಡ್ಬೋದು ಅಂತ ಹೇಳ್ಬೋದಾ?
ಹಾ ಸರಿ. ಅಂದರೆ ಮಲ್ಲಿಗೆ ಕೃಷಿಯಲ್ಲಿ ನಾವು ಕಲೀಲಿಕ್ಕೆ ತುಂಬಾನೇ ಇರ್ತದೆ. ನಾವು ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು ಕೂಡ ಇನ್ನೂ ತುಂಬ ಕ್ವಶನ್ಗಳು ಬಂದೇ ಬರ್ತದೆ. ಅದು ನಿಮ್ಮ ಕಮೆಂಟ್ನಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗ ನೀವು ಕೇಳಿದಂತಹ ಪ್ರಶ್ನೆ ಅಂದರೆ ಕಮೆಂಟಲ್ಲಿ ಒಬ್ಬರು ಕೇಳಿದಂತಹ ಪ್ರಶ್ನೆ ಇದು, ಮೊಗ್ಗನ್ನು ಯಾವ ರೀತಿಯಲ್ಲಿ ನಾವು ಸ್ಟೋರ್ ಮಾಡಬಹುದು? ಫ್ರಿಜ್ಜಲ್ಲಿ ಇಡದೆ ಹೊರಗಡೆ ಇಟ್ಟರೆ ಅದು ಸ್ವಲ್ಪ ಹಾಳಾಗ್ತದೆ, ಬಾಡಿ ಹೋಗ್ತದೆ, ಹಾಗೆ ಕಪ್ಪಾಗ್ತದೆ. ನಾವು ತುಂಬ ದಿನಗಳ ಕಾಲ ಫ್ರಿಜ್ನಲ್ಲಿ ಇಟ್ಟು ನಾವು ಅದನ್ನು ಕಾಪಾಡಿಕೊಳ್ಬಹುದು, ಫ್ರೆಶ್ ಆಗಿರುವಂತೆ ಕೂಡ ನೋಡಿಕೊಳ್ಬಹುದು. ಅದು ಮೊಗ್ಗನ್ನು ನಾವು ಬೆಳಗ್ಗೆ ಬೇಗನೆ ತೆಗಿಬೇಕಾಗ್ತದೆ. ಅಂದರೆ 7 ಗಂಟೆ 7:30 ಒಳಗೆ ನಾವು ಮೊಗ್ಗನ್ನು ತೆಗೆದು ನಂತರ ಈ ರೀತಿಯಾದ ಒಂದು ಸ್ಟೀಲ್ ಡಬ್ಬದಲ್ಲಿ, ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಟರೆ ಅದು ಅರಳ್ತದೆ. ಈ ರೀತಿಯಾದ ಸ್ಟೀಲ್ ಡಬ್ಬ ಹಾಗೂ ನೋಡಿ ತುಂಬ ಟೈಟ್ ಆಗಿರಬೇಕು. ಈ ರೀತಿಯಾಗಿದ್ದರೆ ಮಾತ್ರ ಅದು ಒಳ್ಳೆಯ ರೀತಿಯಲ್ಲಿ ಇರ್ತದೆ ಮೊಗ್ಗು.
ಅಂದ್ರೆ ಅದು ಏರ್ ಟೈಟ್ ತರ ಇರಬೇಕು.
ಹೌದು, ಆದ್ರೆ ಪ್ಲಾಸ್ಟಿಕ್ ಅಲ್ಲಿ ಬರ್ತದೆ ಏರ್ ಟೈಟ್ ಅಂತ, ಅದರಲ್ಲಿ ಹಾಕಿದ್ರೆ ಅದು ಪ್ರಯೋಜನ ಇಲ್ಲ.
ಓಕೆ.
ಸ್ಟೀಲ್ ಡಬ್ಬನೇ ಆಗಿರ್ಬೇಕು. ಹಾಗೆ ನಾವು ಬೆಳಗ್ಗೆ ಬೇಗನೆ ತೆಗೆದಿಡ್ಬೇಕು. ಮಧ್ಯಾಹ್ನದ ನಂತರ ತೆಗೆದ್ರೆ ಅದು ದೊಡ್ಡ ದೊಡ್ಡ ಮೊಗ್ಗು ಆಗಿರ್ತದೆ, ಅದು ಅರಳ್ತದೆ ನೆಕ್ಸ್ಟ್ ದಿನ. ಹಾಗಾಗಿ ಬೆಳಗ್ಗೆ ಬೇಗನೆ ತೆಗೆದು ಈ ಡಬ್ಬದಲ್ಲಿ ಹಾಕಿ ಒಂದು ವಾರ ಬೇಕಾದ್ರೂ ನೀವು ಫ್ರಿಜ್ನಲ್ಲಿ ಇಟ್ಟು ನಂತರ ಅದನ್ನು ಕಟ್ಟಿ ಉಪಯೋಗಿಸಬಹುದು. ಆದ್ರೆ ಫ್ರಿಜ್ನಿಂದ ತೆಗೆದ ತಕ್ಷಣ ಒಂದೇ ಸಲ ಎಲ್ಲ ಮೊಗ್ಗನ್ನು ತೆಗೆದು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬೇಡಿ, ಸ್ವಲ್ಪ ಸ್ವಲ್ಪವೇ ಮೊಗ್ಗನ್ನು ತೆಗೀರಿ. ಫ್ರಿಜ್ಜಿಂದ ತೆಗೆದ ತಕ್ಷಣ ಅದು ಅರಳಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗಾಗಿ ನೀವು ಸ್ವಲ್ಪ ಅಂದ್ರೆ 5 ನಿಮಿಷದಲ್ಲಿ ಎಷ್ಟು ಕಟ್ಟಲಿಕ್ಕೆ ಆಗ್ತದೆ ಅಷ್ಟು ಮಾತ್ರ ಹೊರಗಡೆ ಇಟ್ಟು ಕಟ್ಟಿ ನಂತರ ಪುನಃ ಫ್ರಿಜ್ನಿಂದ ತೆಗೆದು ಪುನಃ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ. ಈ ರೀತಿ
ಅಂದ್ರೆ ಫ್ರಿಜ್ಜಲ್ಲಿ ಇಟ್ಟದ್ರಿಂದ ಅದು ಕಪ್ಪಾಗುದಿಲ್ಲ.
ಕಪ್ಪಾಗುದಿಲ್ಲ. ಆದ್ರೆ ಈ ಡಬ್ಬದಲ್ಲಿ ನೀರು ಇರಬಾರ್ದು. ಹಾಗೆ ನೀವು ತುಂಬಾ ದಿನ ಇಡುವುದಾದ್ರೆ ಒಂದ್ಸಲ ಪುನಃ ಅದನ್ನ ತೆಗೆದು ಒಂದು ಬಟ್ಟೆಯ ಮೇಲೆ ಹಾಕಿ ಪುನಃ ಇದನ್ನೆಲ್ಲ ಒಂದು ಸಲ ಕ್ಲೀನ್ ಮಾಡಿ, ಅಂದ್ರೆ ನೀರಿನ ಅಂಶ ಇಲ್ಲದಂತೆ ನೋಡಿಕೊಂಡು ನಂತರ ಆ ಮೊಗ್ಗನ್ನ ಪುನಃ ಇದರಲ್ಲಿ ಹಾಕಿ ನೀವು ಇದು ಮಾಡಿ ಕ್ಲೋಸ್ ಮಾಡಿ ಇಡಬೇಕಾಗ್ತದೆ. ನೀವು ಫ್ರಿಜರ್ ಅಲ್ಲಿ ಇಡಬಾರ್ದು, ಫ್ರಿಜ್ ಕೆಳಗಡೆ ತರಕಾರಿ ಇಡ್ತೇವಲ್ಲ ಆ ಪ್ಲೇಸ್ ಅಲ್ಲಿ ನಾವು ಇಡಬೇಕಾಗ್ತದೆ. ಇನ್ನು ಕೆಲವರು ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಒಂದು ಹೊಟ್ಟೆ ಹೂವು ಎಲ್ಲ ಸಿಗುವುದಿಲ್ಲ, ಕಡಿಮೆ ಸಿಗ್ತದೆ. ಅಂದ್ರೆ 50 ಮೊಗ್ಗು 60 ಮೊಗ್ಗು, ಒಂದು ಲೈನ್ ಕೂಡ ಸಿಗುವುದಿಲ್ಲ. ಆಗ ನೀವು ಇದೇ ರೀತಿಯಾಗಿ ಡಬ್ಬದಲ್ಲಿ ಹಾಕಿ ಇಟ್ಟು ಒಂದು 3-4 ದಿನದ ನಂತರ ಒಂದು ಅರ್ಧ ಚೆಂಡಿನಷ್ಟು ಹೂವನ್ನ ಕಟ್ಟಿ ಮಾರುಕಟ್ಟೆಗೆ ಕೂಡ ನೀಡಬಹುದು. ಅದು ಕೂಡ ಒಂದು ಇದರ ಒಂದು ಉಪಯೋಗ ಅಂತ ಹೇಳಬಹುದು. ಅಂದ್ರೆ ಕೆಲವು ಕಡೆ 3 ಲೈನ್ನಷ್ಟು ಆದ್ರೆ ಮಾತ್ರ ತಗೊಳ್ತಾರೆ ಅಂದ್ರೆ ಮಾರ್ಕೆಟ್ ಅಲ್ಲಿ. ಆಗ ನೀವು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಮೊಗ್ಗನ್ನ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಟ್ಟು ನಂತರ 3 ದಿನದ ನಂತರ ಅದನ್ನ ಕಟ್ಟಿದ್ರೆ ನಿಮ್ಗೆ ಅರ್ಧ ಚೆಂಡಿನಷ್ಟು ಹೂವು ಆಗ್ತದೆ. ನಂತರ ಅದನ್ನ ನೀವು ಸೇಲ್ ಮಾಡಬಹುದು. ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿದ ನಂತರ ಡೈಲಿ ನಮ್ಗೆ ಇದರಿಂದ ಹೂವನ್ನ ತೆಗಿಲಿಕ್ಕೆ ಆಗುದಿಲ್ಲ. ಅಂದ್ರೆ ಕೆಲವೊಂದು ಫಂಕ್ಷನ್ಗೆಲ್ಲ ಅಟೆಂಡ್ ಆಗ್ಲಿಕ್ಕೆ ಇರ್ತದೆ, ಅದು ಬೆಳಗಿನ ಜಾವ ಇರುವುದಿಲ್ಲ, ಅಂದ್ರೆ ಬೆಳಗಿನ ಹೋಗ್ಬೇಕಾಗ್ತದೆ, ಮಧ್ಯಾಹ್ನದ ನಂತರ ಫಂಕ್ಷನ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಆಗ ನಮ್ಗೆ ಬೆಳಗ್ಗಿನ ಹೂವನ್ನು ಕೂಡ ತೆಗೆಯುವಂತಹ ಕೆಲಸ ಇರ್ತದೆ, ಅದನ್ನ ಕಟ್ಟುವಂತಹ ಕೆಲಸವೂ ಕೂಡ ಇರ್ತದೆ. ಆ ಸಮಯದಲ್ಲಿ ನಮ್ಗೆ ಹೂವನ್ನ ತೆಗೆದು ಅದನ್ನ ಕಟ್ತಾ ಕೂತ್ಕೊಂಡ್ರೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಆ ಸಮಯದಲ್ಲೂ ಕೂಡ ನೀವು ಡಬ್ಬದಲ್ಲಿ ಹಾಕಿಟ್ಟು ಸಂಜೆ ನಂತರ ಹೂವನ್ನ ಕಟ್ಟಬಹುದು. ಈ ರೀತಿಯಾಗಿ ನೀವು 4ರಿಂದ 5 ದಿನ ಅಥವಾ ಕೆಲವೊಮ್ಮೆ ಒಂದು ವಾರವೂ ಕೂಡ ಫ್ರಿಡ್ಜ್ನಲ್ಲಿ ಇಟ್ಟು ನೀವು ಹೂವನ್ನ ಕಟ್ಟಿ ನಂತರ ಉಪಯೋಗಿಸ್ಕೊಳ್ಬಹುದು.
ಈಗ ನಾವು ಹೂವನ್ನ ಫ್ರಿಡ್ಜ್ ಅಲ್ಲಿ ಇಡಬೇಕು ಅಂತ ಹೇಳುವಾಗ ಆ ಬಾಕ್ಸ್ ಅಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇರಬಾರ್ದು ಅಂತ.
ಇರಬಾರ್ದು.
ಬಟ್ ಮಳೆಗಾಲದಲ್ಲಿ ನಾವು ತೆಗೆದ ಮೊಗ್ಗಿನಲ್ಲಿ ನೀರಿದ್ರೆ, ಬೆಳಗ್ಗೆ ಮುಂಚೆ ನಾವು ಏಳುವಾಗ ಮಳೆ ಬಂದಿರ್ತದೆ, ಮೊಗ್ಗಿನಲ್ಲಿ ಕೂಡ ನೀರಿನ ಅಂಶ ಇರ್ತದೆ.
ಹೌದು, ಇರ್ತದೆ. ಹೌದು,
ಆವಾಗ ನಾವು ಯಾವ ರೀತಿಯಲ್ಲಿ ಅದನ್ನ ಶೇಖರಿಸಬಹುದು?
ನಾನು ಆವಾಗ ಒಂದ್ಸಲ ಹೇಳಿದ್ದೇನೆ, ಅಂದ್ರೆ ಮಧ್ಯದಲ್ಲಿ ತೆಗೆದು ಅದನ್ನು ಬಟ್ಟೆಯ ಮೇಲೆ ಹಾಕಿ ನಂತರ ಬಾಕ್ಸ್ ಅಲ್ಲಿ ಇಡಬೇಕು ಅಂತ. ಅದೇ ರೀತಿಯಾಗಿ ಮಳೆಗಾಲದಲ್ಲಿ ನಾವು ತೆಗೆಯುವಾಗಲೇ ಮೊಗ್ಗಿನಲ್ಲಿ ನೀರಿನ ಅಂಶ ಇರ್ತದೆ. ನೀವು ಬಟ್ಟೆಯ ಮೇಲೆ ಒಮ್ಮೆ ಅದನ್ನು ಹಾಕಿ ಸ್ವಲ್ಪ ನೀರಿನ ಅಂಶ ಹೋಗ್ತದೆ, ನಂತರ ಅದನ್ನು ನಾವು ಫ್ರಿಜ್ನಲ್ಲಿ ಇಡಬಹುದು.
ಅಂದ್ರೆ ಫ್ರಿಡ್ಜ್ ಅಲ್ಲಿ ಇಡುವಾಗ ಯಾವುದೇ ರೀತಿಯಲ್ಲಿ ನೀರಿನ ಅಂಶ ಇರಬಾರ್ದು, ಆವಾಗ ಅದು ಕಪ್ಪಾಗೋದಿಲ್ಲ.
ಇರಬಾರ್ದು. ಹೌದು, ಇಲ್ಲಾಂದ್ರೆ ಕಪ್ಪಾಗ್ತದೆ, ಕೊಳೆಯುವ ರೀತಿ ಆಗ್ತದೆ. ನಾವು ಫ್ರಿಜ್ನಲ್ಲಿ ಇಟ್ಟರೂ ಕೂಡ ಯಾವುದೇ ಪ್ರಯೋಜನ ಆಗುದಿಲ್ಲ. ಸ್ವಲ್ಪನೂ ಕೂಡ ನೀರಿನ ಅಂಶ ಇಲ್ಲದೆ ಇದ್ದಲ್ಲಿ ನೀವು ಒಂದು ವಾರಗಳ ಕಾಲ ನೀವು ಅದನ್ನ ಅರಳದಂತೆ ಹಾಗೆ ಹಾಳಾಗದಂತೆ ಕಾಪಾಡಿಕೊಳ್ಬಹುದು. ಹಾಗೆ ಚಳಿಗಾಲದಲ್ಲೂ ಕೂಡ ಸ್ವಲ್ಪ ಮಂಜು ಹಿಮ ಎಲ್ಲ ಬಿದ್ದಿರ್ತದೆ, ಆವಾಗ್ಲೂ ಕೂಡ ಇದೇ ರೀತಿಯಾಗಿ ಮಾಡಬಹುದು.
ಅಂದ್ರೆ ನಾವು ಅದನ್ನ ಇಡುವ ಮುಂಚೆ ಆಲೋಚನೆ ಮಾಡ್ಬೇಕಾಗ್ತದೆ, ಅದರ ಒಂದು ತೇವದ ಮಟ್ಟವನ್ನ ನಾವು ನೋಡ್ಬೇಕಾಗ್ತದೆ.
ಹೌದು ಹೌದು ಹೌದು.
ಸೊ ಅದರಲ್ಲಿ ಯಾವುದೇ ರೀತಿಯ ನೀರಿನ ಪಸೆಗಳು ಇರಬಾರ್ದು, ತೇವಗಳು ಇರಬಾರ್ದು. ಆವಾಗ ಅದನ್ನ ಈ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ.
ಆಗುದಿಲ್ಲ. ಎಲ್ಲದಕ್ಕೂ ಕೂಡ ಅದರದೇ ಆದ ಒಂದು ಪ್ರೊಸೀಜರ್ ಇರ್ತದೆ. ಅದೇ ರೀತಿಯಾಗಿ ನಾವು ಮಾಡಿದಾಗ ನಾವು ಒಳ್ಳೆಯ ಒಂದು ರಿಸಲ್ಟ್ ಅನ್ನ ನೋಡ್ಬಹುದು.
ಓಕೆ ವಿಲಾಸಿನಿ ಅವರೇ, ನಾವೀಗ ಮೊಗ್ಗುಗಳನ್ನ ಸಂಗ್ರಹಿಸುವುದನ್ನ ಅಥವಾ ಶೇಖರಿಸುವುದನ್ನ ನೋಡಿದ್ವಿ. ಹಾಗಿರುವಾಗ ಈಗ ನಾವು ಹೂವನ್ನ ಕಟ್ಟಿ ಆಗಿರ್ತದೆ, ನೀವು ನಮಗೆ ಹೂವನ್ನ ಕಟ್ಟುವುದನ್ನ ಕೂಡ ಹೇಳಿಕೊಟ್ಟಿದ್ದೀರಾ.
ಹೌದು, ಹೇಳಿಕೊಟ್ಟಿದ್ದೇನೆ.
ನಾವೀಗ ಹೂವನ್ನ ಕಟ್ಟಿ ಆದ್ಮೇಲೆ ಅದನ್ನ ಶೇಖರಿಸಬಹುದಾ? ಯಾಕಂದ್ರೆ ಅದರೊಟ್ಟಿಗೆ ದಾರ ಕೂಡ ಇರ್ತದೆ. ಸೊ ಇದರಿಂದ ಏನಾದ್ರೂ ಸಮಸ್ಯೆ ಆಗ್ಬೋದಾ ನಾವು ಶೇಖರಿಸಿಟ್ಟಾಗ?
ಹೌದು, ಆ ರೀತಿಯಾದ ಯಾವುದೇ ಒಂದು ಸಮಸ್ಯೆ ಆಗೋದಿಲ್ಲ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಇದು ಒಂದು ಚೆಂಡಿನಷ್ಟು ಹೂವು. ಈಗ ನನಗೆ ಇಷ್ಟೇ ಆಗ್ತದೆ. ಮೊನ್ನೆ ಸ್ವಲ್ಪ ಜಾಸ್ತಿ ತೋರಿಸಿದ್ದೇನೆ, ಅದನ್ನು ನೋಡಿ ಎಲ್ಲರೂ ಕೂಡ ನಮ್ಮ ಗಾರ್ಡನಲ್ಲಿ ಇಷ್ಟು ಹೂವು ಆಗೋದಿಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ. ಆದ್ರೆ ನಮಗೂ ಕೂಡ ತಿಂಗಳ ಎಲ್ಲ ದಿನವೂ ಕೂಡ ಅಷ್ಟು ಹೂ ಸಿಗುವುದಿಲ್ಲ. ಈ ಅಂಶವನ್ನು ನಾನು ಈ ಪಾಯಿಂಟನ್ನು ಹೇಳಲೇಬೇಕು. ಯಾಕಂದ್ರೆ ನಾನು ಮೊನ್ನೆ ತೋರಿಸುವಾಗ 2 ಚೆಂಡು ಸ್ವಲ್ಪ ಜಾಸ್ತಿ ಹೂ ಇತ್ತು, ಹಾಗೆ ಅದರ ನಂತರ ನನಗೆ ಒಂದು ಅಟ್ಟೆಯ ತನಕ ಹೂ ಸಿಕ್ಕಿತ್ತು. ಇವತ್ತು ನೋಡಿ ನನಗೆ ಒಂದು ಚೆಂಡು ಮಾತ್ರ ಹೂ ಸಿಕ್ಕಿದೆ. ಈ ರೀತಿಯಾಗಿ ವೇರಿಯೇಷನ್ ಇದ್ದೇ ಇರ್ತದೆ. ನಮ್ಮ ಗಿಡದಲ್ಲಿ ಇಷ್ಟು ಆಗೋದಿಲ್ಲ ಅಂತ ನೀವು ಅನ್ಕೊಳ್ತಾ ಇರಬಹುದು. ಇವತ್ತು ನನಗೆ ನೋಡಿ ಇಷ್ಟೇ ಸಿಕ್ಕಿದೆ. ಹೀಗೆ ಮಲ್ಲಿಗೆ ಕೃಷಿಯಲ್ಲಿ ಏರಿಳಿತ ಇದ್ದೇ ಇರ್ತದೆ. ಇದರ ದರದಲ್ಲೂ ಕೂಡ ಏರಿಳಿತ ಇರ್ತದೆ, ಇದರ ಒಂದು ಉತ್ಪತ್ತಿಯಲ್ಲೂ ಕೂಡ ಒಂದು ಏರಿಳಿತ ಇರ್ತದೆ ಅಂತ ಹೇಳ್ಬಹುದು. ಈಗ ಒಂದು ಚೆಂಡು ಹೂ ಇದೆ, ಇದೀಗ ತೋರಿಸ್ತೇನೆ. ಇದು ಯಾವ ರೀತಿ ಕಟ್ಟುವುದು ಹಾಗೆ ಚೆಂಡು ಯಾವ ರೀತಿ ಮಾಡುವುದಂತ ಹಳೆಯ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಈಗ ಇದನ್ನು ನಾವು ಯಾವಾಗಲೂ ಬಾಳೆ ಎಲೆಯಲ್ಲೇ ಸುತ್ತಬೇಕು ಅಂತ ಇದನ್ನು ಕೂಡ ಹೇಳಿದ್ದೇನೆ. ಇದನ್ನು ನಾವು ಬಾಳೆ ಎಲೆಯಲ್ಲೇ ಸುತ್ತಬೇಕು. ನೋಡಿ, ಈ ರೀತಿಯಾಗಿ ಸುತ್ತಬೇಕು, ಹೀಗೆ ಫುಲ್ ಕವರ್ ಆಗಿರ್ಬೇಕು. ನಂತರ ಈ ರೀತಿಯಾದ ಬಾಳೆ ದಾರದಲ್ಲಿ ನಾವು ಕಟ್ಟಬೇಕಾಗ್ತದೆ. ಇದರಲ್ಲೂ ಕೂಡ ನೀರಿನ ಒಂದು ಅಂಶ ಇರಬಾರ್ದು. ನಾವು ಫ್ರಿಜ್ಜಿನಲ್ಲಿ ಏನೇ ಇಟ್ಟರೂ ಕೂಡ ನೀರಿನ ಅಂಶ ಇದ್ರೆ ಅದು ವೇಸ್ಟ್ ಅಂತ ಹೇಳ್ಬೋದು. ಸರಿಯಾಗಿ ಒರೆಸಿ ಇಡಬೇಕು. ಹಾಗೆ ನಾವು ಡೈಲಿ ಇದನ್ನು ಒಮ್ಮೆ ನೋಡ್ಬೇಕಾಗ್ತದೆ. ಹೀಗೆ ನೋಡಿ, ನಾನು ಫುಲ್ ಕವರ್ ಮಾಡ್ಕೊಂಡಿದ್ದೇನೆ. ನಂತರ ಮನೆಯಲ್ಲಿ ಈ ರೀತಿಯಾದ ಪ್ಲಾಸ್ಟಿಕ್ ಇದ್ದೇ ಇರ್ತದೆ, ಯಾವುದೇ ಪ್ಲಾಸ್ಟಿಕ್ ಆಗ್ಬೋದು. ನೋಡಿ, ನಾನು ಈಗ ಇದರಲ್ಲಿ ಹಾಕ್ತಾ ಇದ್ದೇನೆ. ಇದರಲ್ಲಿ ನೀರಿನ ಒಂದು ಅಂಶ ಇರಬಾರ್ದು, ಈ ಮೊಗ್ಗಿನಲ್ಲೂ ಕೂಡ ಇರಬಾರ್ದು, ಹಾಗೆ ದಾರದಲ್ಲೂ ಕೂಡ ಇರಬಾರ್ದು, ಎಲೆಯಲ್ಲೂ ಕೂಡ ಇರಬಾರ್ದು. ಸ್ವಲ್ಪ ನಾವು ಡ್ರೈ ಆಗುವಂತೆ ಸ್ವಲ್ಪ ಹೊರಗಡೆ ಇಟ್ಟು ನಂತರ ಅದನ್ನ ಕಟ್ಟಿ ನಂತರ ಇದನ್ನ ನೋಡಿ, ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ಕಲ್ಲಿ ಹಾಕ್ತಾ ಇದ್ದೇನೆ. ಹೀಗೆ ಇಟ್ಟು ನಂತರ ಹೀಗೆ ನೋಡಿ, ಸ್ವಲ್ಪನೂ ಕೂಡ ಗಾಳಿ ಇರಬಾರ್ದು. ಕೆಲವೊಮ್ಮೆ ಗಾಳಿ ಇರ್ತದೆ, ಅದು ಆ ರೀತಿಯಾಗಿ ಇರಬಾರ್ದು. ಹೀಗೆ ಫುಲ್ ಕವರ್ ಮಾಡ್ಕೊಳ್ಬೇಕು. ನಂತರ ಇದನ್ನು ಕೂಡ ಒಂದು ದಾರದಲ್ಲಿ ಕಟ್ಟಬೇಕು. ನಂತರ ಇದನ್ನು ನಾವು ಫ್ರಿಜ್ನಲ್ಲಿ ಇಡಬೇಕು. ಫ್ರೀಸರಲ್ಲಿ ಅಲ್ಲ, ಕೆಳಗಡೆ ಇಡಬೇಕು. ತರಕಾರಿ ಇಡುವಲ್ಲಿ ಕೆಲವರು ನಾನು ಫ್ರಿಜ್ನಲ್ಲಿ ಇಡಬೇಕು ಅಂತ ಹೇಳಿದ ತಕ್ಷಣ ಫ್ರೀಸರಲ್ಲಿ ತಕೊಂಡು ಹೋಗಿ ಇಟ್ಟರೆ ಅದು ಕೂಡಲೇ ಕಪ್ಪಾಗ್ತದೆ. ಹಾಗಾಗಿ ನಾವು ಫ್ರಿಜ್ನಲ್ಲಿ ಇಡಬೇಕಾಗ್ತದೆ. ಇಷ್ಟು ಮಾಡಿ ನಂತರ ನೀವು ಡೈಲಿ ಒಮ್ಮೆ ಇದನ್ನು ನೋಡಬೇಕು. ಅಂದರೆ ನಿಮಗೆ ಒಂದು ವಾರ 10 ದಿನ ಎಲ್ಲಾದರೂ ಇಡಬೇಕಾದ್ರೆ ಡೈಲಿ ಒಮ್ಮೆ ಇದನ್ನು ತೆಗೆದು ಪುನಃ ನೋಡಿ ಈ ರೀತಿಯಾಗಿ ತೆಗೆದು ಪುನಃ ಒಮ್ಮೆ ಬಿಡಿಸಿಕೊಳ್ಬೇಕು, ಫುಲ್ ಬಿಡಿಸಿಕೊಳ್ಬೇಕು. ನಾನು ಆಗ ಇದನ್ನು ಎಲೆಯಲ್ಲಿ ಸುತ್ತಿ ಇಟ್ಟಿದ್ದೇನೆ. ಇದು ಕೂಡಲೇ ತೆಗಿಲಿಕ್ಕಿಲ್ಲ, ಒಂದು ದಿನ ಎರಡು ದಿನ ಆ ರೀತಿ ಆದ್ಮೇಲೆ ತೆಗಿಬೇಕು. ನಂತರ ಈ ಫ್ರಿಜ್ನಲ್ಲಿ ಇಡುವುದರಿಂದ ಅದರಲ್ಲಿ ನೀರಿನ ಅಂಶ ಬಂದೇ ಬರ್ತದೆ ಎಲೆಗೆ, ನೋಡಿ ಹೀಗೆ ಬಂದೇ ಬರ್ತದೆ. ಪುನಃ ಇದನ್ನು ನಾವು ಒಮ್ಮೆ ಬಟ್ಟೆಯಲ್ಲಿ ಒರೆಸಿಕೊಂಡು ಇದನ್ನು ಕೂಡ ಬಟ್ಟೆಯ ಮೇಲೆ ಒಮ್ಮೆ ಇಟ್ಟು ನಂತರ ಪುನಃ ಇದರಲ್ಲಿ ಹಾಕಿ ಆವಾಗಿನ ಥರನೇ ಹೀಗೆ ಫೋಲ್ಡಿಂಗ್ ಮಾಡಿ ನಾವು ಪುನಃ ಪ್ಲಾಸ್ಟಿಕಲ್ಲಿ ಇಡಬೇಕಾಗ್ತದೆ. ಇದು 3-4 ದಿನದ ನಂತರ ಸ್ವಲ್ಪ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ನಾವು ಎರಡನೇ ದಿನ, ಅಂದ್ರೆ ಇವತ್ತು ಇಟ್ಟರೆ ನಾಳೆಗೆ ಇದು ಹೀಗೆ ಇರ್ತದೆ. ಮೂರನೇ ದಿನದಿಂದ ಸ್ವಲ್ಪ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ವಾರ ನಂತರ ಪೂರ್ತಿಯಾಗಿ ಅರಳಿ ಇರ್ತದೆ. ಹೀಗೆ ನಾವು ಫ್ರಿಜ್ನಲ್ಲಿ ಇಟ್ಟಾಗ ನಾವು ಒಂದು ವಾರದ ತನಕ ಇದನ್ನು ನಾವು ಕಾಪಾಡಿಕೊಳ್ಬಹುದು. ಕೆಲವೊಮ್ಮೆ ನಮ್ಮ ಗಿಡದಲ್ಲಿ ಸ್ವಲ್ಪ ಸ್ವಲ್ಪವೇ ಮೊಗ್ಗಾಗ್ತದೆ. ಇವತ್ತಿನ ಮೊಗ್ಗನ್ನು ನಾವು ಇವತ್ತೇ ಕಟ್ಟುವಾಗ ಸ್ವಲ್ಪ ಈಸಿಯಾಗಿ ಕಟ್ಟಬಹುದು. ಆ ರೀತಿಯಾಗಿ ಒಂದು ಲೈನಷ್ಟು ಇವತ್ತು ಕಟ್ಟಿ ನಂತರ ಅದನ್ನು ಇದೇ ರೀತಿಯಾಗಿ ನಾವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಟು ನಾಳೆ ಪುನಃ ಅದಕ್ಕೆ ನಾವು ನಾಳೆಯ ಒಂದು ಮೊಗ್ಗನ್ನು ಕಟ್ಟಿ ಅದಕ್ಕೆ ಜಾಯಿಂಟ್ ಮಾಡಿ ಈ ರೀತಿಯಾಗಿ 3-4 ದಿನಕ್ಕೆ ಒಮ್ಮೆ ಮಾರುಕಟ್ಟೆಗೂ ಕೂಡ ನೀಡಬಹುದು.
ವಿಲಾಸಿನಿ ಅವರೇ, ನಾವು ಇನ್ನೊಂದು ಪ್ರಶ್ನೆಯನ್ನ ಕೂಡ ಕೇಳಿದ್ವಿ. ಯಾಕಂದ್ರೆ ಕೆಲವರಿಗೆ ಮನೆಯಲ್ಲೇ ಈ ಒಂದು ಮಲ್ಲಿಗೆ ಗಿಡಗಳನ್ನ ನೆಡುವ ಒಂದು ಆಸೆ, ಆದ್ರೆ ಅಷ್ಟೊಂದು ತುಂಬಾ ಜಾಗ ಇರುವುದಿಲ್ಲ, ಅವರು ಫ್ಲಾಟ್ಗಳಲ್ಲಿ ಕೂಡ ವಾಸಿಸ್ತಾರೆ. ಆದ್ರೂ ಒಂದೆರಡು ಮೂರು ಗಿಡಗಳನ್ನ ಹಾಕುವ ಆಸೆ ಇದೆ ಅಂತೆ, ಅದು ಕೂಡ ಬೆಂಗಳೂರಿನಂತಹ ನಗರಿಗಳಲ್ಲಿ. ಹಾಗಿರುವಾಗ ಅವರಿಗೆ ಯಾವ ರೀತಿಯಲ್ಲಿ ನೀವು ಸಜೆಸ್ಟ್ ಮಾಡ್ತೀರಾ?
ಅಂದ್ರೆ ಫ್ಲಾಟ್ನಲ್ಲಿ ಬಿಸಿಲಿನ ಒಂದು ಪ್ರಾಬ್ಲಮ್ ಇರ್ತದೆ, ಅಂದ್ರೆ ಡೈರೆಕ್ಟ್ ಆಗಿ ಬಿಸಿಲು ಬೀಳುವುದಿಲ್ಲ. ಈ ಮಲ್ಲಿಗೆ ಕೃಷಿ ಮಾಡುವಾಗ ನಮ್ಗೆ ಮಲ್ಲಿಗೆ ಗಿಡಗಳಿಗೆ ಡೈರೆಕ್ಟ್ ಆಗಿ ಬಿಸಿಲು ಬೀಳ್ಬೇಕಾಗ್ತದೆ. ಆಗ ಮಾತ್ರ ಗಿಡದಲ್ಲಿ ಒಳ್ಳೆಯ ಚಿಗುರು ಬಂದು ಒಳ್ಳೆಯ ಒಂದು ಹೂವೆಲ್ಲ ಆಗ್ತದೆ. ಫ್ಲಾಟ್ನಲ್ಲಿ ಅಂತ ಹೇಳುವಾಗ ಅಂದ್ರೆ ಮನೆ ಒಳಗಡೆ ನಾವು ಗಾರ್ಡನ್ ಅನ್ನ ಮಾಡಿಕೊಂಡಿರ್ತೇವೆ, ಅಲ್ಲಿ ಬಿಸಿಲು ಬೀಳುವುದೇ ಕಡಿಮೆ. ಆಗ ಬರ್ತದೆ ಹೂವು. ಅಂದ್ರೆ ಮನೆ ಖರ್ಚಿಗೆ ಅಂದ್ರೆ ಒಂದು ಗಿಡದಲ್ಲಿ ಒಂದು 10-15 ಮೊಗ್ಗಾದ್ರೂ ಬರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ. ಆದ್ರೆ ಅದು ಮಾರುಕಟ್ಟೆಗೆ ನೀಡುವಷ್ಟು ನಮ್ಗೆ ಫ್ಲಾಟ್ನಲ್ಲಿ ಕುಳಿತು ಮಾಡ್ಲಿಕ್ಕೆ ಅದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಹುದು.
ಹಾಗೆ ಬೆಂಗಳೂರಿನಲ್ಲಿ ಇರುವವರಿಗೆ ಈ ಒಂದು ಮಲ್ಲಿಗೆ ಬೇಕು ಅಂತ ಹೇಳಿದ್ರೆ ಅವರಿಗೆ ಯಾವ ರೀತಿಯ ಮಾರುಕಟ್ಟೆ ಸಿಗ್ಬೋದು? ಯಾಕಂತ ಹೇಳಿದ್ರೆ ನಾವು ಇಲ್ಲಿಂದ ಕಳಿಸ್ಬೇಕಾಗ್ತದ ಅಥವಾ ಅಲ್ಲಿ ಅವರಿಗೆ ಮಲ್ಲಿಗೆ ಹೂಗಳು ಸಿಗ್ತದ? ಯಾಕಂದ್ರೆ ಅಲ್ಲಿ ನಾವು ನೋಡ್ತೇವೆ ಬೇರೆ ಬೇರೆ ರೀತಿಯ ಮಲ್ಲಿಗೆಗಳು, ಇಂತಹ ಶಂಕರಪುರ ಮಲ್ಲಿಗೆ ಸಿಗುವಂಥದ್ದು ಬಹಳಷ್ಟು ಅಪರೂಪ ಆಗಿರ್ತದೆ.
ಹೌದು. ಹೌದು.
ಕೆಲವರು ಇಲ್ಲಿಂದ ಅದನ್ನ ಕಳಿಸಿಕೊಂಡು ಅಲ್ಲಿ ಅದನ್ನ ಅವರು ಯೂಸ್ ಮಾಡ್ತಾರೆ. ಹಾಗಿರುವಾಗ ನಿಮ್ಮ ಪ್ರಕಾರ ಬೆಂಗಳೂರಿನವರಿಗೆ ನೀವೇನು ಸಜೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಮೆಟ್ರೋ ಸಿಟೀಸ್ ಅವರಿಗೆ ಕೂಡ ಶಂಕರಪುರ ಮಲ್ಲಿಗೆ ಬೇಕು ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಸಜೆಸ್ಟ್ ಮಾಡ್ತೀರಾ?
ಅಂದ್ರೆ ಒಂದೊಂದು ಪ್ಲೇಸ್ನಲ್ಲಿ ಒಂದೊಂದು ರೀತಿಯಾದ ಒಂದು ಈ ಹೂವಿನ ಒಂದು ವೈವಿಧ್ಯತೆ ನಾವು ಕಾಣಬಹುದು. ಇಲ್ಲಿ ಆಗುವಂತಹ ಹೂವು ಅಲ್ಲಿ ಆಗುವುದಿಲ್ಲ, ಅಲ್ಲಿ ಆಗುವಂತಹ ಹೂವು ಇಲ್ಲಿ ನಮ್ಗೆ ಕಾಣಸಿಗುವುದಿಲ್ಲ. ಈ ರೀತಿಯಾದಾಗ ಕೆಲವರು ಅದಕ್ಕೆ ಆದ ಒಂದು ಮಾರುಕಟ್ಟೆಯನ್ನ ಮಾಡಿರ್ತಾರೆ, ಇಲ್ಲಿಂದ ಬೇರೆ ಬೇರೆ ಪ್ಲೇಸ್ಗಳಿಗೆ ಕೊಡ್ತಾರೆ. ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಾಗ್ತದೆ. ನಾನು ಒಬ್ರಿಗೆ ಈ ಹೂವನ್ನ ಕೊಡ್ತೇನೆ, ಅವರು ಡೈಲಿ ಬಂದು ತೆಗೆದುಕೊಂಡು ಹೋಗ್ತಾರೆ. ಅವರದ್ದೇ ಒಂದು ಶಾಪ್ ಇದೆ. ನನಗೆ ಯಾರಾದ್ರೂ ಕೇಳಿದ್ರೆ ನಾನು ಅವರ ಕಾಂಟ್ಯಾಕ್ಟ್ ನಂಬರನ್ನ ಕೊಡ್ತೇನೆ, ಅವರೇ ಮಾತಾಡ್ಕೊಳ್ತಾರೆ. ಹಾಗೆ ನನ್ನಿಂದ ನಾನು ಅವರಿಗೆ ಮಾತ್ರ ಕೊಡ್ತೇನೆ. ಹಾಗೆ ಅವರು ಬೇರೆ ಕಡೆ ಎಲ್ಲ ಸಪ್ಲೈ ಮಾಡ್ತಾರೆ. ನೀವು ಆ ರೀತಿಯಾದ ಯಾವುದೇ ಒಂದು ಹೂವಿನ ಅಂಗಡಿಗೆ ಏನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಾಗ್ತದೆ.
ಹಾಗೆ ಮಲ್ಲಿಗೆ ಮಾರುಕಟ್ಟೆಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅವರು ಹೂಗಳನ್ನ ಬೆಳೆದ್ರೂ ಕೂಡ ಅವರಿಗೆ ಮಾರುಕಟ್ಟೆ ಯಾವ ರೀತಿಯ ಲಭ್ಯ ಇರ್ತದೆ ಅಂತ ಹೇಳ್ಬೋದಾ?
ಈಗ ಬಾಂಬೆಯವರು, ಬ್ಯಾಂಗ್ಳೂರವರೆಲ್ಲ ನನ್ನ ಹತ್ರ ಗಿಡ ಪರ್ಚೇಸ್ ಮಾಡ್ತಾರೆ. ಮಂಗಳೂರಿಂದ ಇಲ್ಲಿ ಕುಂದಾಪುರದ ತನಕ ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಒಂದು ಡಿಮಾಂಡ್ ಜಾಸ್ತಿ ಇರ್ತದೆ. ಹಾಗೆ ಆ ಕಡೆ ಹೋದಾಗೆ ಬೈಂದೂರಲ್ಲಿ ಎಲ್ಲ ಇದು ಭಟ್ಕಳ ಮಲ್ಲಿಗೆ ಅಂತ ಬರ್ತದೆ. ಹಾಗೆ ಇನ್ನು ಮುಂದೆ ಹೋದಾಗ ಬೇರೆ ಬೇರೆ ರೀತಿಯ ಮಲ್ಲಿಗೆ ಸಿಗ್ತದೆ. ಹಾಗೆ ಬೆಂಗಳೂರಲ್ಲಿ ನಮಗೆ ಇಲ್ಲಿ ಎಷ್ಟು ಮಾರುಕಟ್ಟೆಗೆ ಬೆಲೆ ಇದೆ ಅಷ್ಟು ಅಲ್ಲಿ ಬೆಲೆ ಸಿಗುವುದಿಲ್ಲ. ನಾವು ಮಲ್ಲಿಗೆ ಕೃಷಿಯನ್ನು ಮಾಡಿದ್ರು ಕೂಡ ಮಾರುಕಟ್ಟೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಹುದು. ಅಂದ್ರೆ ಅಲ್ಲಿ ಅಷ್ಟೊಂದು ಡಿಮಾಂಡ್ ಇರುವುದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅಂದ್ರೆ ತುಂಬಾ ಜನರು ನನ್ನ ಹತ್ರ ಗಿಡ ಎಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಅವ್ರು ಕೇಳ್ತಾರೆ, ನಾನು ಕೂಡ ಮಾಡ್ಬೇಕು ಕೃಷಿಯನ್ನ ಅಂತ. ನಾನು ಅವರಿಗೆ ಒಂದು ಸಜೆಸ್ಟ್ ಮಾಡ್ತೇನೆ, ನೀವು ಮೊದಲಿಗೆ ಮಾರುಕಟ್ಟೆಯನ್ನು ವಿಚಾರಿಸಿ, ಈ ಮಲ್ಲಿಗೆಗೆ ಅಲ್ಲಿ ಯಾವ ದರವನ್ನ ಕೊಡ್ತಾರೆ, ಅಲ್ಲಿ ಡಿಮಾಂಡ್ ಇದೆ ಅಂತ ಕೇಳಿ ಅಂತಾನೆ ಹೇಳ್ತೇನೆ. ನಂತರ ನಾನು ಗಿಡವನ್ನ ಅವರಿಗೆ ಕಳಿಸ್ತಾ ಇದ್ದೇನೆ. ಅಂದ್ರೆ ಎಲ್ಲ ಕಡೆಯೂ ಕೂಡ ಈ ಮಲ್ಲಿಗೆಗೆ ಒಳ್ಳೆಯ ಒಂದು ಡಿಮಾಂಡ್ ಇದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕೆಲವೊಂದು ಕಡೆ ಇದನ್ನ ಕೇಳುವವರೇ ಇರುವುದಿಲ್ಲ. ಆ ರೀತಿಯಾದ ಒಂದು ಕೆಲವೊಂದು ಪ್ಲೇಸ್ಗಳು ಕೂಡ ಇವೆ. ಹಾಗಾಗಿ ನೀವು ಯಾವುದೇ ಒಂದು ಕೃಷಿಯನ್ನ ಮಾಡುವಾಗ, ಈ ಮಲ್ಲಿಗೆ ಅಂತ ಅಲ್ಲ, ಯಾವುದೇ ಒಂದು ಕೃಷಿ ಮಾಡುವಾಗ ನಿಮಗೆ ಅದರ ಒಂದು ಡಿಮಾಂಡ್ ಎಷ್ಟಿದೆ ಅಂತ, ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಡಿಮಾಂಡ್ ಇದೆಯಾ ಅಂತ ನೋಡಿಕೊಂಡು ನೀವು ಕೃಷಿಯನ್ನ ಪ್ರಾರಂಭಿಸಿ ಅಂತ ನಾನು ಹೇಳ್ತಾ ಇದ್ದೇನೆ.
ವಿಲಾಸಿನಿ ಅವರೇ, ಈ ಒಂದು ಲಾಗಲ್ಲಿ ನೀವು ಮುಖ್ಯವಾಗಿ ನಮ್ಮ ವೀಕ್ಷಕರು ಕೇಳಿರುವಂತಹ ಕೆಲವಷ್ಟು ಪ್ರಶ್ನೆಗಳಿಗೆ ಸರಿಯಾದ ಒಂದು ಆನ್ಸರನ್ನು ನೀಡಿ ಅವರಿಗೆ ಖುಷಿಯನ್ನು ನೀಡ್ಬೋದು ಅನಿಸ್ತೇನೆ ನಾನು. ಹಾಗೆ ಈ ಒಂದು ಮಾಹಿತಿಯನ್ನು ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಾನು ಇದರಲ್ಲಿ ನನಗೆ ಎಷ್ಟು ತಿಳಿದಿದೆ ಅಷ್ಟು ಮಾಹಿತಿಯನ್ನ ನೀಡಿದ್ದೇನೆ. ಅಂದ್ರೆ ಕಳೆದ 3 ವರ್ಷದಿಂದ ನಾನು ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇರೋದರಿಂದ ಕೆಲವೊಂದು ಅನುಭವಕ್ಕೆ ಬಂದಂತಹ ಮಾತುಗಳನ್ನ ನಾನು ಇಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ ಅಷ್ಟೇ.
ಧನ್ಯವಾದಗಳು ವಿಲಾಸಿನಿ ಅವರೇ.
ನಿಮ್ಗೂ ಕೂಡ ಧನ್ಯವಾದಗಳು.
ವೀಕ್ಷಕರೇ, ನಿಮ್ಮ ಕೆಲವಷ್ಟು ಪ್ರಶ್ನೆಗಳಿಗೆ ಉತ್ತರ ನೀಡುವ ಪ್ರಯತ್ನವನ್ನ ನಮ್ಮ ಇಂದಿನ ಲಾಗಲ್ಲಿ ಮಾಡಿದ್ದೇವೆ. ಸೊ ಮುಂದಿನ ಲಾಗ್ಗಳನ್ನು ಕೂಡ ನೋಡ್ತಾ ಇರಿ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಸಂರಕ್ಷಣೆ ಹೇಗೆ ಮಾಡಬೇಕು, ಹಾಗೆ ಮಲ್ಲಿಗೆ ಕೃಷಿಯನ್ನ ಮಾಡುವಾಗ ಮತ್ತಷ್ಟು ಮಲ್ಲಿಗೆ ಗಿಡಗಳನ್ನು ಮಾಡುವುದು ಹೇಗೆ, ಹೀಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಮುಂದಿನ ಲಾಗಲ್ಲಿ ನಾವು ನಿಮಗೆ ಕೊಡಲಿಕ್ಕಿದ್ದೇವೆ. Please watch and subscribe to my YouTube channel, and this is Sneha Pai from Content Diaries signing off.